ನಮಸ್ಕಾರ ಫ್ರೆಂಡ್ಸ್, ಇದೊಂದು ಸ್ಕೂಲ್ ವ್ಯಾನ್. ಇದೊಂದು ಪ್ರತಿಷ್ಠಿತ ಸ್ಕೂಲ್ ವ್ಯಾನ್. ಇಲ್ಲಿ ನೋಡಿ, ಈಗ ಇದೆಲ್ಲ ಪ್ಯಾನಿಕ್ ಬಟನ್ ಹಾಕಿದ್ದಾರೆ ನೋಡಿ, ಎಮರ್ಜೆನ್ಸಿ ಅಂತ. ಈಗ ಭದ್ರತಾ ದೃಷ್ಟಿಯಿಂದ ಎಲ್ಲ ಯೆಲ್ಲೋ ಬೋರ್ಡ್ ಕಾರ್ಗಳಿಗೂ ಮತ್ತು ಟೆಂಪೋ ಟ್ರಾವೆಲ್ಸ್ಗಳಿಗೂ ಬಸ್ಗಳಿಗೂ ಪ್ಯಾನಿಕ್ ಬಟನ್ ಹಾಕುವ ಒಂದು ನಿಯಮ ಬಂದಿದೆ. ಇದು ಸುಪ್ರೀಂ ಕೋರ್ಟ್ ಆರ್ಡ್ರು ಅಥವಾ ನ್ಯಾಯಾಲಯದ ಆದೇಶದ ಮೇರೆಗೆ ಇದನ್ನು ಮಾಡ್ತಾ ಇದ್ದಾರೆ ಸರ್ಕಾರದವರು. ಈಗ ಈ ಪ್ಯಾನಿಕ್ ಬಟನ್ ದರದ ಬಗ್ಗೆ ತುಂಬ ವಿವಾದಗಳು ಸೃಷ್ಟಿಯಾಗಿದೆ. ತಮಿಳುನಾಡಲ್ಲಿ ಒಂದು ರೇಟ್ ಇದೆ, ಕರ್ನಾಟಕದಲ್ಲಿ ಒಂದು ರೇಟ್ ಇದೆ, ಈ ಥರ ಒಂದೊಂದು ರಾಜ್ಯದಲ್ಲಿ ಒಂದೊಂದು ದರಗಳನ್ನು ನಿಗದಿ ಮಾಡಿದ್ದಾರೆ. ಹೇಳಿ ಸರ್, ಈ ಪ್ಯಾನಿಕ್ ಬಟನ್ ಒಂದು ಟೆಂಪೋಗೆ ಎಷ್ಟು ಪ್ಯಾನಿಕ್ ಬಟನ್ ಹಾಕ್ತಾರೆ? ಈ ಥರ ನೋಡಿ, ಪ್ಯಾನಿಕ್ ಬಟನ್ ಹಾಕಿದ್ರಿ, ಎಷ್ಟಾಗುತ್ತೆ ಇದು ಮತ್ತು ಒಂದು ಟೆಂಪೋಗೆ ಎಷ್ಟು ಹಾಕ್ಬೇಕು ಈ ಥರ ಪ್ಯಾನಿಕ್?
ಒಂದು ಟೆಂಪೋಗೆ ಬಂದು 7 ಪ್ಯಾನಿಕ್ ಬಟನ್ ಹಾಕ್ತಾರೆ.
7 ಪ್ಯಾನಿಕ್ ಬಟನ್.
7 ಪ್ಯಾನಿಕ್ ಬಟನ್ ಹಾಕಿ ಇವರು ಆನ್ಲೈನಲ್ಲಿ ಅಪ್ಡೇಟ್ ಮಾಡ್ತಾರೆ.
ಹಾಂ, ಓಕೆ,
ಅಪ್ಡೇಟ್ ಮಾಡಿದ ಮೇಲೆ ಗಾಡಿ FC ಆಗೋ ವಿಟ್ನೆಸ್ ಸರ್ಟಿಫಿಕೇಟ್ ಕೊಡೋದು.
ಹೌದು,
ಅಲ್ಲಿವರೆಗೂ ವಿಟ್ನೆಸ್ ಸರ್ಟಿಫಿಕೇಟ್ ಬರಲ್ಲ.
ಬರಲ್ಲ, ಇದು ಹಾಕಿ.
ಬರಲ್ಲ.
ಹಾಂ
ಆಮೇಲೆ ಇದರಿಂದ ನಮಗೇನು ಉಪಯೋಗ ಇದೆ?
ಹಾಂ
ಪ್ಯಾನಿಕ್ ಬಟನ್ ಹಾಕಿ ಅಂತ ಹೇಳಿದ್ದಾರೆ ಗೌರ್ಮೆಂಟಿಂದ ಅಂತ ಹೇಳ್ತಾರೆ RTO ಅಲ್ಲಿ.
ಹಾಂ ಹಾಂ, ಹೌದು
ಕೋರ್ಟಲ್ಲಿ ಆದೇಶ ಆಗಿದೆ ಅಂತಾರೆ.
ಹೌದು,
ಕೋರ್ಟ್ ಕಾಪಿ ಯಾರಿಗೂ ಕೊಟ್ಟಿಲ್ಲ, ಏನು ಮಾಡಿಲ್ಲ.
ಓಕೆ, ಹಾಂ ಹ್ಞೂ ಹಾಂ,
ಇದು ಹಾಕಿದ್ಮೇಲೆ ಮೆಸೇಜ್ ಬಂದು ಸ್ಟೇಷನ್ಗೆ ಹೋಗುತ್ತೆ ಅಂತಾರೆ, ನಿಯರ್ ಸ್ಟೇಷನ್ನು.
ಹೌದು ಹೌದು,
ಇದು ಒಂದು. ಎರಡನೇದು ಬಂದು ಏನು, ಇದಕ್ಕೆ ಕಂಟ್ರೋಲ್ ರೂಮ್ ಇಲ್ಲ.
ಕಂಟ್ರೋಲ್ ರೂಮ್ ಇಲ್ಲ.
ಕಂಟ್ರೋಲ್ ರೂಮ್ ಇಲ್ಲ. ಸುಮ್ಮನೆ ಸರ್ಕಾರದಿಂದ ಆದೇಶ ಮಾಡಿದ್ದಾರೆ ಅಂತೇಳಿ ಜನಕ್ಕೆ ಮೋಸ ಮಾಡಿ 15,000 ರೂಪಾಯಿ, 16,000 ರೂಪಾಯಿ ಸೀಟ್ ಕೆಪಾಸಿಟಿ ಮೇಲೆ ಹಾಕ್ತಾ ಇದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ನಮಗೆ
ಅಲ್ಲ, ಈ ಟೆಂಪೋ ಟ್ರಾವೆಲ್ಗೆ 7 ಹಾಕ್ಬೇಕಾಗತ್ತೆ, ಕಾರ್ಗೆ ಎಷ್ಟು ಹಾಕ್ಬೇಕಾಗತ್ತೆ?
7 ಹಾಕಬೇಕು.
ಎಲ್ಲ ಬೋರ್ಡು
ಕಾರ್ಗಳಿಗೆ 4ರಿಂದ 3 ಹಾಕ್ತಾರೆ, ಬಸ್ಗಳಿಗೆ 16, 15 ಏನೋ ಹಾಕ್ತಾರೆ ಬಸ್ಗೆ.
ಬಸ್ಗಳಿಗೆ ಹಾಕ್ತಾರೆ. ಹಾಗೆ
ಇದರಿಂದ ಪ್ರಯೋಜನ ಏನಿದೆ? ಸಾರಿಗೆ ಇಲಾಖೆಯಲ್ಲಿ ಕೇಳಿದ್ರೆ ನೀವು ಅದು ಹಾಕಿದ್ರೆ ನಾವು FC ಮಾಡ್ತೀರಿ, ವಿಟ್ನೆಸ್ ಸರ್ಟಿಫಿಕೇಟ್ ಕೊಡ್ತೀರಿ, ಇಲ್ಲ ನಮ್ಮ ಕೈಲಿ ಕೊಡೋಕ್ಕಾಗಲ್ಲ. ನೋಡಿ, ಅಪ್ಡೇಟು ಆನ್ಲೈನಲ್ಲಿ ತೋರಿಸ್ತಾ ಇದೆ, ಅದು ಅಪ್ಡೇಟ್ ಆದರೆ ಮಾತ್ರ ನಿಮಗೆ ವಿಟ್ನೆಸ್ ಸರ್ಟಿಫಿಕೇಟ್ ಕೊಡ್ತೀನಿ ಅಂತ ಹೇಳ್ತಾರೆ.
ಇದಕ್ಕೆ ಎಷ್ಟು ವ್ಯಾಲಿಡಿಟಿ ಏನಂತ ಇದೆಯಾ? ಇಷ್ಟು ವರ್ಷ ಬರುತ್ತೆ
1 ಇಯರ್ಸ್ ಇದೆ, 2 ಇಯರ್ಸ್ ಇದೆ, 3 ಇಯರ್ಸ್ ಇದೆ.
ವ್ಯಾಲಿಡಿಟಿ ಇದೆ.
ಹೌದು.
ಅದು ಹೋದರೆ ಮತ್ತೆ ಪುನಃ ಹಾಕಬೇಕಾಗತ್ತೆ.
ಹಾಂ, ಇಲ್ಲ, 1 ಇಯರ್ಸ್ ಆದರೆ 14,000 ರೂಪಾಯಿ, 2 ಇಯರ್ಸ್ ಆದರೆ 16,000 ರುಪೀಸು, 4 ಇಯರ್ಸ್ ಆದರೆ 18,000 ರುಪೀಸ್ ಏನೋ ಹೇಳ್ತಾ ಇದ್ದಾರೆ.
ಹಾಂ ಹಾಂ, ಓಕೆ.
ಇದು ಜನಕ್ಕೆ ಮೋಸ ಮಾಡ್ತಾ ಇದ್ದಾರೆ,
ಪ್ಯಾನಿಕ್ ಬಟನ್ ಹೆಸರಲ್ಲಿ ಮೋಸ ಮಾಡ್ತಾ ಇದ್ದಾರೆ, ದಂಧೆ ಮಾಡ್ತಾ ಇದ್ದಾರೆ.
ದಂಧೆ ಮಾಡ್ತಾ ಇದ್ದಾರೆ. ಹೌದು, ಎಲ್ಲ ಸರ್ಕಾರ.
ಅಂದರೆ ತುಂಬ ಜಾಸ್ತಿ ರೇಟ್ ಫಿಕ್ಸ್ ಮಾಡಿದ್ದಾರೆ ಅಂತ ನೀವು ಹೇಳ್ತೀರಿ.
ಹೌದು, ಬೇರೆ ಸ್ಟೇಟಲ್ಲಿ
ಅಂದರೆ ನೀವು ನಿಮ್ಮ ಸ್ಟಡಿ ಪ್ರಕಾರ ಎಷ್ಟಿರ್ಬೇಕಾಯ್ತು ರೇಟ್? ಎಷ್ಟಿತ್ತು
ನಮ್ಮ ಲೆಕ್ಕ ಪ್ರಕಾರ 3,000ರಿಂದ 4,000 ರೂಪಾಯಿ ಒಳಗಡೆ ಇದು.
ಇದು? 7 ಬಟನ್ಗೆ ಅಷ್ಟಾಗುತ್ತೆ.
ಹೌದು, ಇದು ಯಾವುದೋ 12 ಕಂಪ್ನಿಗಳು ಕೊಟ್ಟಿದ್ದಾರೆ.
ಹಾಂ, ಟೆನ್ ಫಿಕ್ಸ್ ಮಾಡ್ತಾ ಇದ್ದಾರೆ.
ಒಂದೊಂದು ಕಂಪ್ನಿಯವರು ಒಂದೊಂದು ರೇಟಲ್ಲಿ ಹಾಕ್ತಾ ಇದ್ದಾರೆ. 13,000, 13.5, 14,000 ಈ ಥರ ಒಂದು ದಂಧೆ ಮಾಡೋಕ್ಕೆ ಇಳಿದ್ಬಿಟ್ಟಿದ್ದಾರೆ.
ಹಾಂ ಹಾಂ, ದಂಧೆ ಅಂದರೆ ಲೂಟಿ ಮಾಡ್ತಾ ಇದ್ದಾರೆ. ಅಂದರೆ
ಹೌದು, ಲೂಟಿ ಮಾಡ್ತಾ ಇದ್ದಾರೆ ಇವರು. ಏನು ಅಂತ ಇದು ಮಾಹಿತಿ ಯಾರಿಗೂ ಸರಿಯಾಗಿ ಗೊತ್ತಿಲ್ಲ. ಏನೇ ಕೇಳೋದು ಅಧಿಕಾರಿಗಳು ಬರೀ ನೀವು ಪ್ಯಾನಿಕ್ ಬಟನ್ ಹಾಕಿ ವಿಟ್ನೆಸ್ ಸರ್ಟಿಫಿಕೇಟ್ ಕೊಡ್ತೀರಿ ಅಂತಾರೆ. ಇಲ್ಲ ಅಂದರೆ ಗಾಡಿ ಎಲ್ಲ ರೋಡಲ್ಲಿ ಹಿಡಿದಾಗ ಅಧಿಕಾರಿಗಳು ಕೇಸ್ ಹಾಕ್ತಾರೆ, FC ಆಗಿಲ್ಲ ಅಂತ.
ಪ್ಯಾನಿಕ್ ಬಟನ್ ಜೊತೆ ಮತ್ತೇನು GPS ಹಾಕ್ಬೇಕಾಗತ್ತೆ?
GPRS ಇದೆ ಅದರಲ್ಲಿ, ಇದರಲ್ಲೇ ಇದೆ GPR
ಹಾಂ, ಇದರಲ್ಲೇ ಇದೆಯಾ? GPRS panic button ಎಲ್ಲ ಇನ್ಕ್ಲೂಡ್ ಹಾಕ್ಬಾರ್ದು.
ಜೊತೆ ಇನ್ಕ್ಲೂಡ್.
ಹಾಂ,
ಅದು ಇದೆ, ಟ್ರ್ಯಾಕಿಂಗ್ ಬರುತ್ತೆ ಅಂತಾರೆ. ಇದು ಯಾರಿಗೂ ಇಲ್ಲಿವರೆಗೂ ಒಂದು ಮೆಸೇಜ್ ಹೋಗಿಲ್ಲ, ಒಂದು ಮೆಸೇಜ್ ವಾಪಸ್ ಬಂದಿಲ್ಲ.
ಈಗ ಇದನ್ನು ನೀವು ಚಾರ್ಜ್ ಮಾಡಬೇಕಾ ಹೇಗೆ ಇದು? ಅಥವಾ ಬ್ಯಾಟ್ರಿ ಅದರಲ್ಲೇ ಇರುತ್ತೆ.
ಏನಿಲ್ಲ, ಬ್ಯಾಟ್ರಿ. ಗಾಡಿ ಸ್ಟಾರ್ಟಿಂಗಲ್ಲಿ ರನ್ನಿಂಗಲ್ಲಿದ್ದರೂ ವರ್ಕ್ ಆಗುತ್ತೆ, ಆಫಲ್ಲಿದ್ದರೂ ವರ್ಕ್ ಆಗುತ್ತೆ.
ಹಾಂ, ವರ್ಕ್ ಆಗುತ್ತೆ.
GPRS ನಮ್ಮ ಮೊಬೈಲ್ ನಂಬರ್ ತಗೊತಾರಂತೆ, ಅದಕ್ಕೆ ಟ್ರ್ಯಾಕ್ ಮಾಡಿಕೊಡ್ತಾರಂತೆ ಮೆಸೇಜ್.
ಹ್ಞೂ ಅಂದರೆ ಸ್ಕೂಲ್ ಮಕ್ಕಳಿಗೆ ಯಾರೋ ಸಮಸ್ಯೆಗಳಾದರೆ ಆ ಮಕ್ಕಳು ಬಟನ್ ಅಲ್ಲ, ಅದ ಸ್ಕೂಲ್ ವ್ಯಾನಲ್ಲಿ ಈ ಥರ ಪ್ಯಾಸೆಂಜರ್ಸ್ ವೆಹಿಕಲಲ್ಲಿ ಆ ಥರ ಏನಾದ್ರು ಸಮಸ್ಯೆ ಆದರೆ ಅವರು ಪ್ಯಾನಿಕ್ ಬಟನ್ ಒತ್ತರೆ ಪೊಲೀಸ್ ಸ್ಟೇಷನ್ಗೆ ಹೋಗುತ್ತೆ.
ಬರೀ ಸ್ಕೂಲ್ ಮಕ್ಕಳಲ್ಲ, ಹೌದು, ಅದರಲ್ಲೂ ಇದೆ. ಆ ಬಟನ್ ಒತ್ತಿದ್ರೆ ನಿಯರ್ ಪೊಲೀಸ್ ಸ್ಟೇಷನ್ಗೆ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದು ಹೋಗಿರೋದು ಒಬ್ಬರೂ ಹೇಳಿಲ್ಲ, ಇನ್ನು ಹೇಳಿಲ್ಲ.
ಇನ್ನೂ ಹೇಳಿಲ್ಲ, ಇನ್ನು ಮುಂದೆ ಹೇಳಬೇಕು. ಈಗ ಇದು ಶುರುವಾಗಿ ಎಷ್ಟು ಟೈಮ್ ಆಯ್ತು ಈಗ ಪ್ಯಾನಿಕ್ ಬಟನ್ ಹಾಕೋ ಕೆಲಸ ಶುರುವಾಗಿ
ಹೇಳ್ತವ್ರೆ. ಈಗ ಹೆಚ್ಚು ಕಮ್ಮಿ 1.5 ತಿಂಗಳಿಂದ ಇದೇ ಸಮಸ್ಯೆ.
ನಡೀತಾ ಇದೆ?
ಸುಮಾರು ಲಕ್ಷಾಂತರ ರೂಪಾಯಿ ಸರ್ಕಾರಕ್ಕೆ ಮೋಸ, ಕೋಟ್ಯಾಂತರ ರೂಪಾಯಿ ಲಾಸ್ ಆಗ್ತಾ ಇದೆ.
ಕೋಟ್ಯಾಂತರ ರೂಪಾಯಿ ಇದರಲ್ಲಿ ವ್ಯವಹಾರ ಯಾರಿಗೆ?
ಏನಕ್ಕೆ ಅಂದರೆ ಈ ಪ್ಯಾನಿಕ್ ಬಟನ್ ಹಾಕಿದ್ರೆ ವಿಟ್ನೆಸ್ ಸರ್ಟಿಫಿಕೇಟ್ ಕೊಡ್ತೀನಿ ಅಂತಾರೆ.
ಹಾಂ ಹಾಂ
ಎಷ್ಟೋ ಕೋಟ್ಯಾಂತರ ರೂಪಾಯಿ ಗಾಡಿಗಳು ವಿಟ್ನೆಸ್ ಸರ್ಟಿಫಿಕೇಟ್ ಇನ್ನೂ ಮಾಡಿಸಿಲ್ಲ.
ಹಾಂ ಹಾಂ
ಏನಕ್ಕೆ ಈ ಹೊರೆ ಬೀಳುತ್ತೆ ಇದು. ಈ ಪ್ಯಾನಿಕ್ ಬಟನಿಂದ 15,000 ರೂಪಾಯಿ, ಅವನು 15,000 ರೂಪಾಯಿ ಹಾಕಬೇಕು ಅಂದರೆ ಇನ್ಸೂರೆನ್ಸು, FC ಎಲ್ಲ ಮಾಡಬೇಕು.
ಹಾಂ
ಅವನಿಗೆ ಒಂದು ಗಾಡಿಗೆ 60,000ರಿಂದ 70,000 ರೂಪಾಯಿ ಬೇಕು.
1000 ರೂಪಾಯಿ ವೆಚ್ಚ ಆಗುತ್ತೆ.
ಅದು ದುಡಿಯೋದು ಅಷ್ಟರಲ್ಲೇ ಇದೆ ಪಾಪ ಜೀವನ ಮಾಡೋದು.
ಹ್ಞೂ
ಗಾಡಿ ಲೋನ್ ಇದ್ದರೆ ಲೋನ್ ಹೆಂಗೆ ಕಟ್ತಾರೆ? ಇದೆಲ್ಲ ಸಮಸ್ಯೆ ಇದೆ. ದಯವಿಟ್ಟು ಇದನ್ನು ಸರ್ಕಾರದವರು ನೋಡಿ ಏನೋ ಒಂದು ಪರಿಹಾರಕ್ಕೆ.
ನೀವು ಸಂಬಂಧಪಟ್ಟವ್ರಿಗೆ ಭೇಟಿ ಆಗಿದ್ರ ಈ ಬಗ್ಗೆ ನಿಮ್ಮ ಸಮಸ್ಯೆ ಬಗ್ಗೆ ಹೇಳ್ಕೊಂಡಿದ್ದೆ ಸರ್?
ಯಾರು ಕೇಳೋ ಒಳಕ್ಕೆ ನಮ್ಮನ್ನು ಬಿಡೋಲ್ಲ, ಯಾವ ಅಧಿಕಾರಿಗಳು ಮಾತೇ ಇಲ್ಲ.
ಒಳಕ್ಕೆ ಬಿಡೋದು.
ಬರೀ ನೀವು ಪ್ಯಾನಿಕ್ ಬಟನ್ ಹಾಕಿ ಅಪ್ಡೇಟ್ ಆಗುತ್ತೆ, ನೀವು FC ಮಾಡ್ಕೊಡ್ತೀರಿ, ವಿಟ್ನೆಸ್ ಸರ್ಟಿಫಿಕೇಟ್ ಕೊಡ್ತೀರಿ.
ಹಾಂ ಹಾಂ ಅಂದರೆ ಪ್ಯಾನಿಕ್ ಬಟನ್ ಹಾಕಿದ್ರೆ ಒಂದು ಬಿಸ್ನೆಸ್ ಆಗಿದೆ ಅಂತ ಹೇಳ್ತೀರಿ.
ಹೌದು, 12 ಕಂಪ್ನಿ.
ಹಾಂ, 12 ಕಂಪ್ನಿ ಕೊಟ್ಟಿದ್ದಾರೆ.
ಹೌದು, ಅವ್ರವ್ರಿಗೆ ಬೇಕಾಗಿರೋ ಕಂಪ್ನಿಗಳಲ್ಲಿ ತಗೊಂಡಿದ್ದಾರೆ. ಆ ಕಂಪ್ನಿಯವ್ರು ಹಾಕಕ್ಕೆ ಬಂದವರು ಕರೆಕ್ಟಾಗಿ ಮಾಹಿತಿ ಯಾರಿಗೂ ಕೊಡ್ತಾ ಇಲ್ಲ. ಬರೀ ಹಾಕ್ತಾರೆ, ದುಡ್ಡು ಇಸ್ಕೊಂತಾರೆ, ಹೋಗ್ತಾರೆ. ಅದಕ್ಕೆ GST ಬೇಕು ಅಂದರೆ ಸಪ್ರೇಟು. ಆಮೇಲೆ RTO ಅಲ್ಲಿ ಅಪ್ಡೇಟ್ ಮಾಡಬೇಕು ಅಂದರೆ ಅದಕ್ಕೂ ಅಮೌಂಟು ಎಲ್ಲ 16,000 ರೂಪಾಯಿ ಆಗುತ್ತೆ.
ಹಾಂ, 16,000 ಆಗುತ್ತೆ ಒಂದು ಗಾಡಿ.
16,000 ರೂಪಾಯಿ ಆಗುತ್ತೆ. ಬರೀ ಬಟನ್ ಹಾಕಿ ಆನ್ಲೈನ್ ಮಾಡಿಕೊಡ್ತೀನಿ ಅಂದರೆ 14,000.
ಹಾಂ
ಅಪ್ಡೇಟ್ ಮಾಡಬೇಕು ಅಂದರೆ 14,500.
ಹಾಂ
ಅದು 14,700 ರೂಪಾಯಿ ಅಪ್ಡೇಟ್ ಮಾಡಬೇಕು ಅಂದರೆ.
ಈಗ ಈ ಗಾಡಿಯಲ್ಲಿ ಹಾಕಿದ್ರಿ ನೀವು?
ಜನ ಹೆಂಗೆ ಬದುಕ್ತಾರೆ? ಒಂದು TTಗೆ ಬಂದು 7 ಹಾಕ್ತಾರೆ, 7 ಹಾಕಿದ್ದಾರೆ ನೋಡಿ.
ಈಗ ಹಾಕಿದ್ರಿ 7 ಹಾಕಿದ್ರಿ.
ನಿಮ್ಮ ಕಣ್ಣು ಮುಂದೆ ಆನ್ ಮಾಡ್ತೀನಿ, ಯಾರಿಗೆ ಮೆಸೇಜ್ ಹೋಗುತ್ತೆ ಗೊತ್ತಿಲ್ಲ.
ಹಾಂ ಹಾಂ, ಈಗ ಆನ್ ಮಾಡಿದ್ರಿ ಇದು.
ಆನ್ ಆಯಿತು ನೋಡಿ.
ಹಾಂ
ಮತ್ತೆ ಇನ್ನೊಂದ್ಸಲಿ ಮತ್ತೆ ನೋಡಿ, ಇದು ಯೆಲ್ಲೋ ಲೈಟು ಕಂಪಲ್ಸರಿ ಬಂದೇ ಬರುತ್ತೆ.
ಹಾಂ ಹಾಂ
ಈ ರೆಡ್ ಲೈಟ್ ಆನ್ ಮಾಡಿದ್ರೆ ಬಂತ ರೆಡ್ ಲೈಟು, ಆ ರೆಡ್ ಲೈಟಿಂದ ನಿಯರ್ ಪೊಲೀಸ್ ಸ್ಟೇಷನ್ಗೆ ಹೋಗುತ್ತೆ ಅಂತ ಹೇಳ್ತಾರೆ.
ಹಾಂ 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 ಅಲ್ಲ, ಈಗ ಬಟನ್ ಒತ್ತಿದ್ರಿ, ಆನ್ ಆಯಿತು.
ಯಾವ ಪೊಲೀಸ್ನವರು
ಈಗ ನಿಯರ್ ಪೊಲೀಸ್ ಸ್ಟೇಷನ್ ಅವ್ರು ಎಷ್ಟೊತ್ತಿನಲ್ಲಿ ಬರ್ತಾರೆ, ಎಲ್ಲಿ ಬರ್ತಾರೆ? ಹಾಂ ಹಾಂ, ಈಗ ನನಗೇನೋ ಸಮಸ್ಯೆ ಆಗಿದೆ, ನಾನು ಬಟನ್ ಒತ್ತಿಬಿಟ್ಟೆ, ನಾನು ಪ್ಯಾಸೆಂಜರು.
ಅದೇ ಗೊತ್ತಿಲ್ಲ. ಇದ್ರ ಮಾಹಿತಿನೇ ಯಾರಿಗೂ ತಿಳಿಸ್ತಾ ಇಲ್ಲ. ಹೌದು ಹೌದು
ಅವಾಗ ಮೆಸೇಜ್ ಹೋಯಿತು ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೆ.
ಹೌದು ಹೌದು
ಅವ್ರು ನಮ್ಮ ಟ್ರ್ಯಾಕ್ ಮಾಡ್ಕೊ ಬರ್ತಾರೆ, ವೆಹಿಕಲ್ ಏನೋ ಸಮಸ್ಯೆ ಇದೆ ಅಂತ.
ಹೌದು ಹೌದು ಅದನ್ನೇ
ಅಂದರೆ ಈಗ ನೀವು ಒತ್ತಿದ್ರೆ ಮೆಸೇಜ್ ಹೋಗಿರುತ್ತೆ ಅವ್ರಿಗೆ.
ಗೊತ್ತಿಲ್ಲ, ಹೋಗಲೇಬೇಕು ಅವ್ರು ಹೇಳೋ ಪ್ರಕಾರ.
ಅಂದರೆ ಎಲ್ಲ ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ಗೆ ಹೋಗಿರ್ಬೋದು. ಹಾಂ ಹಾಂ, ಅಥವಾ ವಿಧಾನಸೌಧ ಪೊಲೀಸ್ ಸ್ಟೇಷನ್ಗೆ ಹೋಗಬೇಕು.
ಹೋಗಲ್ಲ. ಯಾಕೆ ಅಂದರೆ ಇದಕ್ಕೆ ಕಂಟ್ರೋಲ್ ರೂಮ್ ಇಲ್ಲ.
ಕಂಟ್ರೋಲ್ ರೂಮ್ ಇಲ್ಲ ಅಂದರೆ ಇದಕ್ಕೆ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ರೆಡಿ ಮಾಡಿಲ್ಲ.
ಮಾಡಿಲ್ಲ. ಮಾಡ್ದಿರ ಇವರು ಸರ್ಕಾರದವರು ಈ ಥರ ಹಾಕ್ಲೇಬೇಕು ಅಂತೇಳಿ ಜನದ ಮೇಲೆ ಹೊರೆ ಮಾಡ್ತಾ ಇದ್ದಾರೆ.
ಇದಕ್ಕೆ ಬೇಸಿಕ್ ಏನು ಕೆಲಸ ಮಾಡ್ಬೇಕು ಅದು ಮಾಡಿಲ್ಲ.
ಮಾಡಿಲ್ಲ, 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 ಇಲ್ಲ, ಅಷ್ಟೇ ಅಷ್ಟೇ.
ಕಂಟ್ರೋಲ್ ರೂಮ್ ಕೊಟ್ಟಿಲ್ಲ, ಅದು ಟ್ರ್ಯಾಕ್ ಮಾಡೋಕೆ ಬಿಟ್ಟಿಲ್ಲ, ಸುಮ್ಮನೆ ಬಟನ್ ಹಾಕಿ ಬಿಟ್ಬಿಟ್ಟಿದ್ದಾರೆ ಅಷ್ಟೇ. ಹಾಂ, ಅದಕ್ಕೆ ನಿಮ್ಮ ವಿರೋಧ ಇದೆ. ಎಲ್ಲ ರೆಡಿ ಮಾಡಿ ನಂತರ ಬಟನ್ ಹಾಕಿ ಅಂತ ನೀವು ಹೇಳ್ತೀರಿ.
ಹೌದು ಹೌದು ಹೌದು, ಅದು ನಮ್ಮದು ಕಲ್ಪವೃಕ್ಷ ಶಾಲಾ ವಾಹನ ಚಾಲಕರ ಸಂಘದಿಂದ ವಿರೋಧ.
ಹಾಂ, ವಿರೋಧ ಇದೆ.
ಹೌದು,
ಹಾಂ, ನಿಮ್ಮ ಸಂಘದಲ್ಲಿ ಎಷ್ಟು ಜನ ಮೆಂಬರ್ಸ್ ಇದ್ದೀರಿ ನೀವು?
280 ಜನ ಇದ್ದೀರಿ ನಾವು. ನಮ್ಮ ಸಂಘದ ಅಸೋಸಿಯೇಷನಲ್ಲಿ 280 ಜನ ಇದ್ದೀರಿ. 280 ಜನದಲ್ಲಿ ಮೊದಲನೇದಾಗಿ 5 ಗಾಡಿಗೆ ನಾವು ಹಾಕಿದ್ದೀರಿ. ಇದನ್ನು ಚೆಕ್ ಮಾಡಿಸ್ಬೇಕು, ಚೆಕ್ ಮಾಡಬೇಕು ಅಂತಲೇ ಹಾಕಿದ್ದೀರಿ.
ಈಗ ಪ್ರಾಯೋಗಿಕವಾಗಿ ಹಾಕಿದ್ರಿ ನೀವು.
ಯಾಕೆ ನಾವು ಒಬ್ಬ ಸಂಘದ ಅಧ್ಯಕ್ಷ ಆಗಿ ಇರಬೇಕು ಅಂತೇಳಿ ಹಾಕ್ಸಿ ಚೆಕ್ ಮಾಡಿ ನಿಮ್ಮಂಥವ್ರ ಹತ್ರ ನಾವು
ಈಗ ಇನ್ನೂ ಪ್ಯಾನಿಕ್ ಬಟನ್ ಕೆಲಸ ಮಾಡ್ತಾಯಿಲ್ಲ ನೀವು ಹಾಕಿದ ಮೇಲೆ.
ಏನೂ ಮಾಡ್ತಾಯಿಲ್ಲ.
ನೀವು ಹಾಕಿದ್ರಿ ಅಷ್ಟೇ, ಇನ್ನು ಕಾದು ನೋಡಬೇಕಷ್ಟೆ.
ಹೌದು, ಅಷ್ಟೇ ಹಾಕಿರೋದಷ್ಟೇ. ಸಾಲ ಮಾಡಿ ಹಾಕಿದ್ದೀರಿ.
ಸರ್, ನಿಮ್ಮ ಹೆಸರೇನು? ಸಾಲ, ಇದಕ್ಕಾಗಿ ಒಂದು ಸಾಲ ಮಾಡಬೇಕಾಯ್ತು ನೀವು.
ಹೌದು, ಇದಕ್ಕೋಸ್ಕರನೇ ಸಾಲ ಮಾಡಬೇಕು. 60,000ರಿಂದ 70,000 ರೂಪಾಯಿ.
ಇದ್ರ ಜೊತೆ ಸಾಲನೂ ಕಟ್ಟಬೇಕು, ಮತ್ತು EMI ಕಟ್ಟಬೇಕು, ಗಾಡಿ ರಿಪೇರಿ, ಹಾಂ, ಡೀಸೆಲ್ ರೇಟ್ ಜಾಸ್ತಿ ಆಗಿದೆ, ಮೇಂಟೆನೆನ್ಸ್
ಹೌದು ಹೌದು, ಪ್ರತಿಯೊಂದು ಕಷ್ಟ ಇದೆ ಪಾಪ ಡ್ರೈವರ್ಗೆ. ರಿಪೇರಿ, ಡ್ರೈವರ್ ಸಂಬಳ, ಡೀಸೆಲ್ ರೇಟ್ ಜಾಸ್ತಿ. ಈಗ ಬಸ್ ರೇಟ್ ಜಾಸ್ತಿ ಮಾಡಿದ್ದಾರೆ, ನೆಕ್ಸ್ಟ್ ಹಂಗೆ ಡೀಸೆಲ್ ರೇಟ್ ತಿರ್ಗಾ ಜಾಸ್ತಿ ಮಾಡ್ತಾರೆ.
ಅಂದರೆ ಗಾಡಿ ನಡೆಸೋಕೆ ಮತ್ತೆ ಸಾಲ ಮಾಡಬೇಕಾಗತ್ತೆ ನೀವು.
ಹೌದು, ನಿಲ್ಸಿದ್ರು ಸಾಲ, ಓಡಿಸಿದ್ರು ಸಾಲ,
ಹಾಂ ಹಾಂ, ಸಾಲದಿಂದ ಮುಕ್ತಿ ಇಲ್ಲ.
ಮುಕ್ತಿನೇ ಇಲ್ಲ. ಗೋರ್ಮೆಂಟಿಗೆ ತೆರಿಗೆ ಕಟ್ತಾ ಇದ್ದೀರಲ್ಲ.
ಹಾಂ, ಎಷ್ಟು ಬರುತ್ತೆ ಒಂದು ವರ್ಷಕ್ಕೆ ತೆರಿಗೆ?
ಇದು ವರ್ಷದ್ದು ಬಂದು 1,500 ಇತ್ತು school vehicle, only own school ವೆಹಿಕಲ್ಸ್ಗೆ.
ಒಂದು
ಮ್ಯಾಕ್ಸಿ ಕ್ಯಾಬ್ ಆದರೆ 5,300 ರೂಪಾಯಿ 3 ತಿಂಗಳಿಗೆ. ಇದನ್ನು 6 ಪಟ್ಟಷ್ಟು ಜಾಸ್ತಿ ಮಾಡಿದ್ದಾರೆ ಸ್ಕೂಲ್ ವೆಹಿಕಲ್ಸ್ಗೆ, 3,600 ರೂಪಾಯಿ.
ಈಗ ಎಷ್ಟಾಯ್ತು ಈಗ?
ಅದೂ ಜನ ತಲೆ ಮೇಲೆ ಹಾಕಿದ್ರು ಸರ್ಕಾರದಿಂದ. ಕೇಳಿದ್ರೆ ನಮ್ಗೆ ಸರ್ಕಾರ ಆದೇಶ ಮಾಡಿದೆ ಅಂತೇಳಿ ಸುಮ್ಮನೆ ಪೇಪರ್ ತೋರಿಸ್ತಾರೆ, ಯಾರೂ ದಾಖಲೆ ಕೊಡ್ತಾಯಿಲ್ಲ. ಏನು ಕೇಳಿದ್ರು ನಮ್ಮಲ್ಲಿಲ್ಲ ದಾಖಲೆ ಅಂತ ಕೊಡ್ತಾರೆ.
ಓಕೆ, ನಿಮ್ಮ ಹೆಸರು ಹೇಳಿ ಸರ್,
ನಮ್ಮ ಹೆಸರು ಸತೀಶ್ ಅಂತ,
ನಿಮ್ಮ ಸಂಘದ ಹೆಸರು?
ಕಲ್ಪವೃಕ್ಷ ಶಾಲಾ ವಾಹನ ಚಾಲಕರ ಸಂಘ.